ಕೆಪಿಸಿಸಿ ಕಚೇರಿಯ ಮುಂಭಾಗದಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ ಮೂವತ್ನಾಲ್ಕನೇ ವರ್ಷದ ರಾಜೀವ್ ಗಾಂಧಿ ಯಾತ್ರೆ ಕಾರ್ಯಕ್ರಮ ಉದ್ಘಾಟನೆ. ರಾಜ್ಯಸಭಾ ಸದಸ್ಯರು, ಕಾರ್ಯಾಧ್ಯಕ್ಷರಾದ ಜಿಸಿ ಚಂದ್ರಶೇಖರ್, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದೊರೈರವರು, ಕಾಂಗ್ರೆಸ್ ಮುಖಂಡರಾದ ಮುಳುಗನ್, ಸೇವಾದಳದ ಅಧ್ಯಕ್ಷ ರಾಮಚಂದ್ರ, ಕಾರ್ಮಿಕ ವಿಭಾಗ ಅಧ್ಯಕ್ಷ ಪುಟ್ಟಸ್ವಾಮಿಗೌಡ, ಐ ಎನ್ ಟಿಯುಸಿ ಅಧ್ಯಕ್ಷ ಲಕ್ಷ್ಮೀ ವೆಂಕಟೇಶ್, ಗೌರವಾಧ್ಯಕ್ಷ ಶ್ರೀನಿವಾಸಪ್ಪ, ಪ್ರಧಾನ ಕಾರ್ಯದರ್ಶಿ ಪಿ ಮಾಣಿಕ್ಯ ರೆಡ್ಡಿ, ಕಾರ್ಯದರ್ಶಿ ರಾಲ್ಫ್ ರವರು ಚಾಲನೆ ನೀಡಿದರು.
ಇವತ್ತು ನಮ್ಮ ರಾಜೀವ್ ಜ್ಯೋತಿ ಯಾತ್ರಾ ಮೂವತ್ತ ನಾಲ್ಕು ವರ್ಷದ ಒಂದು ಒಂದು ಇದು ಯಾತ್ರೆ ಇವತ್ತು ಕೆ ಇದರಿಂದ ಇದು ನಮ್ಮ ಕೆ ಪಿ ಸಿ ಸಿ ಆಫೀಸಿಂದ ಚಾಲನೆ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಪ್ರಕಾಶಮ್ ಅವರು ಮುಂಚೆಯಿಂದ ತಗೊಂಡು ಹೋಗ್ತಾ ಇದ್ರು. ಆದರೆ ಇವಾಗ ಪ್ರಕಾಶಮ್ ಅವ್ರ ನಂತರ ಇವಾಗ ದೊರೆಯವರ ಟೀಮು ಸಂಪೂರ್ಣವಾಗಿ ಅವ್ರದ್ದೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತೊಂದು ದಿವಸ ಕಳೆದ ನಾಲ್ಕು ವರ್ಷಗಳಿಂದ ಇವತ್ತು ಸತತವಾಗಿ ಇವತ್ತು ದೊರೆ ಅಂಡ್ ಟೀಮು ನಮ್ಮದು ಇದನ್ನು ರಾಜೀವ್ ಯಾತ್ರೆ ನಡೆಸ್ಕೊಂಡು ಬರ್ತಾ ಇದೆ. ಇದು ನಮ್ಮ ಕಾಂಗ್ರೆಸ್ನವರಿಗೆ ಒಂದು ಒಂದು ಅಂತಃಕರಣದ ವಿಚಾರ ಅಂತ ಅಂದರೆ ತಪ್ಪಾಗಲ್ಲ, ಇದೊಂದು ಮಾನವೀಯತೆಯ ವಿಚಾರ ಅಂದರೆ ತಪ್ಪಾಗಲ್ಲ. ಯಾಕೆ ಅಂತ ಅಂದರೆ ನಾನು ಯಾವಾಗಲೂ ಕೂಡ ನನ್ನ ಭಾಷಣಗಳಲ್ಲಾಗಲಿ ಎಲ್ಲ ಕಡೆನೂ ನಾನು ಹೇಳ್ತಾ ಇರ್ತೀನಿ, ಯಾವಾಗಲೂ ಪ್ರತಿಭಾವಂತರು ಡಿಸಿಷನ್ ಮೇಕಿಂಗ್ ಜಾಗದಲ್ಲಿ ಕುತ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಯಾವತ್ತೂ ಕೂಡ. ಯಾಕೆಂದರೆ ಪ್ರತಿಭಾವಂತರು ಕುತ್ಕೊಂಡ್ರೆ ಮಾತ್ರ ಆ ಜಾಗಗಳಲ್ಲಿ ಏನಾದರೂ ಒಂದು ಸಮಾಜಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಮಾಡೋದಕ್ಕೆ ಸಾಧ್ಯ. ಅದೇ ರೀತಿಯಲ್ಲಿ ಒಂದು ವಿಷನರಿ ರಾಜಕಾರಣಿ ಅಂದರೆ ಮುಂದಾಲೋಚನೆ ಇಟ್ಕೊಂಡು ಮಾಡುವಂಥ ರಾಜಕಾರಣಿಗಳಲ್ಲಿ ಒಂದು ಆದರ್ಶ ಪ್ರಿಯನಾಗಿದ್ದಂಥವ್ರು ರಾಜೀವ್ ಗಾಂಧಿ ಅವರು. ರಾಜೀವ್ ಗಾಂಧಿ ಅವರು ಎಷ್ಟು ಪ್ರತಿಭಾನ್ವಿತರಾಗಿದ್ರು ಅಂತ ಅಂದರೆ ಅವತ್ತಿನ ಕಾಲಕ್ಕೆ ಅವರು ಐ ಟಿನ ತರಬೇಕು ಒಂದು ನಮ್ಮ ದೇಶಕ್ಕೆ ಅಂತ ಏನು ಯೋಚನೆ ಮಾಡಿದ್ರು. ಇವತ್ತು ಐ ಟಿನಲ್ಲಿ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಇವತ್ತು ನಾವು ಮುಂಚೂಣಿನಲ್ಲಿದ್ದೀವಿ. ಇವತ್ತು ಫಾರಿನರ್ಸು ಬಂದ್ಬಿಟ್ಟು ಇಂಡಿಯಾಗೆ ಬಂದು ಕೆಲಸ ಮಾಡುವಂಥ ಪ್ರವೃತ್ತಿ ಸ್ಟಾರ್ಟ್ ಆಗಿದ್ದು ರಾಜೀವ್ ಗಾಂಧಿ ಅವರಿಂದ. ಯಾಕೆ ಅಂತ ಅಂದರೆ ನಾವು ಇಲ್ಲಿಂದ ಬೇರೆ ದೇಶಕ್ಕೆ ಜ ಉದ್ಯೋಗ ಹುಡಿಕೊಂಡು ಹೋಗ್ತಿದ್ವಿ, ಆದರೆ ಉದ್ಯೋಗ ಹುಡಿಕೊಂಡು ಬೇರೆ ದೇಶದವ್ರು ಕೂಡ ನಮ್ಮ ದೇಶಕ್ಕೆ ಬರೋ ರೀತಿಯಲ್ಲಿ ಮಾಡಿದ್ದು ಫೌಂಡೇಶನ್ ಹಾಕಿದ್ದು ರಾಜೀವ್ ಗಾಂಧಿ ಅವರು. ಸೊ ಹಾಗಾಗಿ ಅವ್ರದ್ದೇನಾದರೂ ಮುಂದಾಲೋಚನೆ ಯಾವಾಗಲೂ ಕೂಡ ಒಬ್ಬ ರಾಜಕಾರಣಿಗೆ ಇರಬೇಕಾದಂಥ ಒಂದು ವಿಷನರಿ ವಿಷನ್ ವಿಷನ್ ಏನಿದೆ ಅದು ಇದ್ದಿದ್ದು ರಾಜೀವ್ ಗಾಂಧಿ ಅವರಿಗೆ. ಅವ್ರನ್ನ ನಾವು ಬೇಗ ಮತದಾನ ಹದಿನೆಂಟು ವರ್ಷಕ್ಕೆ ಕೊಟ್ಟಿದ್ದು ಕೂಡ ರಾಜೀವ್ ಗಾಂಧಿ ಅವರು. ಆ ಕಾರಣಕ್ಕೆ ಮೋಸ್ಟ್ ಪ್ರಾಬಲಿ ಅವರು ಇದ್ದಿದ್ರೆ ಇವತ್ತು ದೇಶನ ಯಾವ ರೀತಿಯಲ್ಲಿ ಮುನ್ನಡೆಸ್ತಿದ್ರು ಅಂತ ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಬಹಳ ಕಷ್ಟ ಸಾಧ್ಯ. ಯಾಕೆ ಅಂತಂದ್ರೆ ಅವರು ಮಾಡಿ ಹೋದಂತ ಒಂದು ಭದ್ರ ಭದ್ರ ಬುನಾದಿ ಮೇಲೆ ಇವತ್ತು ನಾವು ಸಾಕಷ್ಟು ಕೆಲಸಗಳನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಭಾರತ ತುಂಬಾ ಒಂದು ಮುಂಚೂಣಿ ರಾಷ್ಟ್ರವಾಗಿ ಮುಂದೆ ಹೋಗ್ತಾ ಇದೆ. ಪರ್ಟಿಕ್ಯುಲರ್ ಆಗಿ ಐ ಟಿನಲ್ಲಿ ಭಾರತದ ರಫ್ತಿನಲ್ಲಿ ಸುಮಾರು ನಲವತ್ತೆರಡು ಪರ್ಸೆಂಟ್ ಇವತ್ತು ಬೆಂಗಳೂರು ರಫ್ತು ಮಾಡ್ತಾ ಇದೆ ಅಂತ ಅಂತಂದ್ರೆ ಅದರ ಕೊಡುಗೆ ಇವತ್ತೊಂದು ದಿವಸಕ್ಕೆ ನನಗೆ ರಾಜೀವ್ ಗಾಂಧಿ ಅಂತವರು ಅಥವಾ ಇವರು ಇಂದಿರಾ ಗಾಂಧಿ ಅಂತವರು, ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿನಲ್ಲಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿ, ಅವತ್ತು ಅಮೇರಿಕನ ಎಗೆನೆಸ್ಟ್ ಮಾಡಿಕೊಂಡು ಪಾಕಿಸ್ತಾನ ಜೊತೆಯಲ್ಲಿ ಯುದ್ಧ ಮಾಡಿ ಒಂದು ಇತಿಹಾಸದ ಭೂಪಟದಲ್ಲಿ ಹೊಸ ಕಂಟ್ರಿನ ನಿರ್ಮಾಣ ಮಾಡಿದ್ದು ಇಂದಿರಾ ಗಾಂಧಿಯವರು. ಅದಕ್ಕೆ ವಾಜಪೇಯಿ ಅವರು ಹೇಳಿದ್ರು ಅವ್ರನ್ನ ದುರ್ಗೆ ಅಂತ. ಆ ದುರ್ಗೆ ರೀತಿಯಲ್ಲೇ ಇರಬೇಕು ಹೊರತು ಅದು ಕಾಂಗ್ರೆಸ್ನ ಇವನು ವಾಜಪೇಯಿ ಅವರು ಕೂಡ ಅದೇ ನಿಟ್ಟಿನಲ್ಲಿ ಹೋಗ್ತಾ ಇದ್ದಂತ ಒಂದು ಮುತ್ಸದಿ ರಾಜಕಾರಣಿ. ಅದನ್ನು ಎಲ್ಲೋ ಒಂದ್ ಕಡೆ ಇವತ್ತೊಂದು ದಿವಸ ಟ್ರಂಪ್ ಮಾತನ್ನ ಕೇಳುವಂತ ಒಂದು ಪರಿಸ್ಥಿತಿಗೆ ನಮ್ಮ ಭಾರತ ಬಂದಿದೆಯಲ್ಲ, ಇಷ್ಟು ನೂರ ನಲವತ್ತು ಜ ಕೋಟಿ ಜನಸಂಖ್ಯೆ ಇದ್ದು ಅಂತ ಅನ್ನೋದು ನಮ್ಮ ಭಾರತೀಯರಿಗೆ ಇವತ್ತು ನೋವು ಬಿಟ್ರೆ, ನಿರ್ಧಾರ ಏನೇ ತಗೊಂಡ್ರು ಅದಕ್ಕೆ ನಮ್ಮ ಸಹಮತ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಿರ್ಧಾರ ನಮ್ದಾಗಬೇಕಾಗಿತ್ತು ಅಂತ ಒಂದು ದೂರದರ್ಶಕ ಒಂದು ಒಳ್ಳೆಯ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ರಾಜೀವ್ ಗಾಂಧಿ ಅಂತ, ವಾಜಪೇಯಿ ಅಂತ, ಅದ್ರ ಜೊತೆಗೆ ಮನಮೋಹನ್ ಸಿಂಗ್ ಅವರಂತ, ಸೊ ನಮ್ಮ ಇಂದಿರಾ ಗಾಂಧಿ ಅವರಂತ ನಾಯಕತ್ವ ಬಹಳ ಇದಾಗುತ್ತೆ. ಯಾಕೆಂದ್ರೆ ಅವರೆಲ್ಲ ಅಂತ ನಿರ್ಧಾರ ತಗೊಳ್ಳೋಕೆ ಗೊತ್ತಿದ್ದಂಥ ನಾಯಕರುಗಳು. ಅದರಿಂದ ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಕಳ್ಕೊಂಡು ಇವತ್ತೊಂದು ದಿವಸ ಇವತ್ತು ನೋವು ಮೂವತ್ತು ನಾಲ್ಕು ವರ್ಷಗಳಿಂದ ನಾವು ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ದೊರೆ ಅಂಡ್ ಇವರು ಇವತ್ತು ತಗೊಂಡೋಗ್ತಾ ಇದ್ದಾರೆ ಜ್ಯೋತಿನ ಅಭಿನಂದನೆಗಳನ್ನ ಹೇಳ್ತೀನಿ. ಎಷ್ಟೋ ಒಂದು ಕಷ್ಟಗಳ ಮಧ್ಯೆನೂ ಕೂಡ ಈ ಜ್ಯೋತಿನ ಯಾತ್ರೆನ ಇವರು ಸಾಗಿಸ್ತಾ ಇದ್ದಾರೆ.
ದೇಶದಲ್ಲಿ ಉಗ್ರಗಾಮಿ ಇರಬಾರ್ದಂತ ಮಾಡ್ತಾರೆ.
ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದು ಅನ್ನೋದಕ್ಕೆ ಶಾಂತಿ ಬೇಕನ್ನೋ ಪೀಸ್ ಯಾತ್ರೆ ಇದು.
ಉಗ್ರಗಾಮಿಗಳು ದೇಶದಲ್ಲಿ ಶಾಂತಿ ಇರಬೇಕು.
ರಾಜೀವ್ ಗಾಂಧಿದು ಒಂದು ಮೆಸೇಜ್ ಏನ್ ಕೊಡಬೇಕು ಅಂತ ಅಂದ್ರೆ ಇಂಥ ಒಂದು ದುರ್ಘಟನೆ ನಡಿಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ನೀವೆಲ್ಲ ನೋಡಿದಿರಿ, ಪಹಲ್ಗಾವಲ್ಲಿ ಅವರು ಬಂದು ಮುನ್ನೂರ ಐವತ್ತು ಕಿಲೋಮೀಟರ್ ಒಳಗಡೆ ಬಂದು ಹೇಳಿ ಹೇಳಿ ಹೊಡೆದು ಹೋದ್ರು. ಆದ್ರೆ ಅವ್ರನ್ನ ನಾವು ಹಿಡಿಯಕ್ಕಾಗ್ಲಿಲ್ಲ. ಎಷ್ಟು ಇಷ್ಟೆಲ್ಲ I T ಮತ್ತೆ ಟೆಕ್ನಾಲಜಿ ಇಂಪ್ರೂವ್ ಆಗಿದ್ರು ಕೂಡ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು, ಯಾಕೆ ಅವ್ರನ್ನ ನಾವು ಹಿಡಿಲಿಲ್ಲ? ಅವ್ರು ವಾಪಸ್ ಹೋಗೋದ್ರೊಳಗಡೆ ಇಂಥ ಒಂದು ದುಸ್ಥಿತಿನಲ್ಲಿ ಸಾಮಾನ್ಯ ಜನರು ಇವತ್ತು ದಿವಸ ಪ್ರಾಣ ತೆತ್ತಬೇಕಾದಂಥ ಪರಿಸ್ಥಿತಿ ಬಂದಿದೆ. ಅವರ ಕುಟುಂಬಗಳನ್ನ ನೋಡುವಂಥ ಯಜಮಾನರುಗಳು ಇವತ್ತು ಪ್ರಾಣ ತ್ಯಾಗ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಪೀಸ್ ಆಗಿರ್ಬೇಕು ಅನ್ನೋ ಕಾರಣಕ್ಕೆ ಯಾತ್ರೆನ ನಮ್ಮ ದೊರೆ ಮತ್ತೆ ಎಲ್ಲರೂ ಅವರ ಸಂಗಡಿಗರು ತಗೊಂಡೋಗ್ತಾ ಇದ್ದಾರೆ ಟೀಮು. ಅವರಿಗೆ ನಾನು ಕೆ ಪಿ ಸಿ ಸಿ ವತಿಯಿಂದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪ್ರತಿ ವರ್ಷ ಜ್ಯೋತಿ ಯಾತ್ರಾ ಮಾಡಿದ್ರೆ ಈ ವರ್ಷನೂ ಮೂವತ್ತ್ನಾಲ್ಕನೇ ವರ್ಷ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕೆ ಪಿ ಸಿ ಸಿಯಲ್ಲಿ ಬಂದು ಇವಾಗ ರಾಮ್ ಉದ್ಘಾಟನೆ ಮಾಡಿ ನಮ್ಮನ್ನು ಇಲ್ಲಿಂದ ಕಳಿಸ್ಕೊಡ್ತಾರೆ. ನಾವು ಮೈಸೂರು, ನಂಜನಗೂಡು, ಗುಂಡ್ಲುಪೇಟೆ, ಕೊಯಂಬತ್ತೂರು, ಕೇರಳ, ಪಾಂಡಿಚೇರಿ, ಶ್ರೀಪೆರಂಬದೂರು ಹೋಗ್ತೀವಿ. ಶ್ರೀಪೆರಂಬದೂರು ರಾಜೀವ್ ಗಾಂಧಿ ಸಮಾಧಿಯಲ್ಲಿಟ್ಟು ಇದನ್ನು ಪ್ರಾರ್ಥನೆ ಮಾಡ್ತೀವಿ. ಮೇ ಇಪ್ಪತ್ತೊಂದನೇ ತಾರೀಕು ರಾಜೀವ್ ಗಾಂಧಿ ಡೆತ್ ಆನಿವರ್ಸರಿ ಡೇ ಪ್ರಾರ್ಥನೆ ಮಾಡ್ತೀವಿ. ಉಗ್ರಗಾಮಿಗಳು ಇರಬಾರ್ದಂತ, ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದಂತ ಪ್ರಾರ್ಥನೆ ಮಾಡ್ತೀವಿ.
ರಾಜೀವ್ ಗಾಂಧಿ ಅವರು ನಮ್ಮ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನ್ಯೂ ಟೆಕ್ನಾಲಜೀಸ್, ಇವತ್ತು ಕಂಪ್ಯೂಟರ್ಸ್ ಐತೆ, ಮೊಬೈಲ್ಸ್ ಐತೆ, ಇನ್ನೂ ಅನೇಕ ರೀತಿಯ ಟೆಕ್ನಾಲಜಿ ಕೊಟ್ಟಿದ್ದಾರೆ. ಇವತ್ತು ನಮ್ಮ ನಿಮ್ಮೆಲ್ಲರ ನೇತೃತ್ವದಲ್ಲಿ ರಾಜೀವ್ ಗಾಂಧಿ ಅವರಿಲ್ಲ.
ಇವತ್ತು ಯುದ್ಧಕ್ಕೆ ಬೇಕಾಗಿರುವಂಥ ನ್ಯೂ ಐಟಮ್ಸ್ ಎಲ್ಲಾನು ಅವರೇ ತಯಾರು ಮಾಡಿಕೊಳ್ಳೋಕ್ಕೆ ಒಂದು ಪ್ಲಾನ್ ಎಲ್ಲ ಕೊಟ್ಟಿದ್ದಾರೆ. ಅಂಥವ್ರನ್ನ ಇವತ್ತಿನ ದಿವಸ ಉಗ್ರಗಾಮಿಗಳಿಂದ ಹತರಾಗಿದ್ದಾರೆ. ಅದಕ್ಕೋಸ್ಕರ ಅವರ ಹೆಸರಿನಲ್ಲಿ ಎಸ್ ಎಸ್ ಪ್ರಕಾಶಂ ಅವರು ಮೂವತ್ತು ವರ್ಷ ಸತತವಾಗಿ ಮಾಡ್ಕೊಂಡ್ಬಂದರು. ಎಸ್ ಎಸ್ ಪ್ರಕಾಶಂ ಅವರು ಮಾಡಿದ ಮೇಲೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದೊರೆ ಸಾಹೇಬರು ಇದನ್ನ ವಹಿಸ್ಕೊಂಡು ಅವರೇ ಒಂದು ಇಲ್ಲ ಮಾಡಲೇಬೇಕು, ರಾಜೀವ್ ಗಾಂಧಿ ಅವರ ಹೆಸರು ತರಲೇಬೇಕು, ಅವ್ರ ಮನೆತನದಲ್ಲಿ ಆಲ್ರೆಡಿ ರಾಜೀವ್ ಗಾಂಧಿ ಸಾಹೇಬ್ರನ್ನ ಅಟ್ಯಾಕ್ ಮಾಡಿದ್ದಾರೆ, ಅದರಿಂದ ಅವ್ರ ಹೆಸರು ತರಲೇಬೇಕಂತ ಅವರು ದಿಟ್ಟ ನಿರ್ಧಾರ ತೆಗೆದುಕೊಂಡು ಇವತ್ತಿನ ದಿವಸ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಈ ಒಂದು ಟೆರರಿಸ್ಟ್ ಟೆರರಿಸ್ಟ್ ಅಲ್ಲಿ ಇರಬಾರ್ದು ಅನ್ನೋ ಒಂದು ಬಗ್ಗೆ ಇವತ್ತು ನಮ್ಮ ದೊರೆಯವರು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅವರ ದಿಟ್ಟತನದಿಂದ ನಾವೆಲ್ಲ ಒಂದು ಅವರ ಫ್ಯಾಮಿಲಿಯಾಗಿ ಮೂವತ್ತ್ಮೂರು ವರ್ಷದಿಂದ ರಾಜೀವ್ ಗಾಂಧಿ ಜ್ಯೋತಿನ ಇವತ್ತು ಮೂವತ್ತ್ನಾಲ್ಕನೇ ವರ್ಷ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆನ ಹಮ್ಮಿಕೊಂಡಿದ್ದೀವಿ.
ಮೂವತ್ತ್ನಾಲ್ಕನೇ ವರ್ಷ
ಇವತ್ತಿನ ದಿವಸ ಇಲ್ಲಿಂದ ನಾವು ಮೈಸೂರು ಮೂಲಕವಾಗಿ ತಮಿಳುನಾಡು ತಮಿಳುನಾಡು ಪಾಂಡಿಚೇರಿ ಮತ್ತು ಕೇರಳ ನೋಡಿಕೊಂಡು ಮತ್ತೆ ಪೆರಂಬೂರಿಗೆ ಬರ್ತಾ ಇದ್ದೀವಿ.
ಕೇರಳ, ಪಾಂಡಿಚೇರಿ.
ಈ ಒಂದು ಫ್ಯಾಮಿಲಿಗೆ ಅವರು ಶುಭ ಕೋರಿ ಉದ್ಘಾಟನೆ ಮಾಡಲಿದ್ದಾರೆ. ಜೈ ಬ ಜೈ ಬಲೋ ಕಾಂಗ್ರೆಸ್ ಪಾರ್ಟಿ ಕೆ. ರಾಜೀವ್.